ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಮೂಕ ಹಕ್ಕಿಯ ಹಾಡು. ಲೇಖಕರು ಹೂವ ಶ್ರೀಪ್ರಕಾಶ್. ಏ ಮಧು, ಇವರ ಬ್ಯಾಗನ್ನು ಮೇಲೆ ಅವರ ಮನೆಯಲ್ಲಿಟ್ಟು ಬಾ, ಓನರ್ ಗಟ್ಟಿಯಾಗಿ ಕೂಗಿ ಹೇಳಿದಾಗ ಅಲ್ಲೇ ಕಿಟಕಿ ಒರೆಸುತ್ತಿದ್ದ ಮಧು ಬ್ಯಾಗ್ ತೆಗೆದುಕೊಂಡು ಹೋದ. ಸಣ್ಣ ಪುಟ್ಟ ಕೆಲಸ ಇದ್ದರೆ ಅವನಿಗೆ ಹೇಳಿ ಮಾಡ್ತಾನೆ ಅಂದರು ಓನರ್. ಆಗಲಿ ಎಂದ ರಮೇಶ್ ಮನೆಯತ್ತ ಹೆಜ್ಜೆ ಹಾಕುವಾಗ ಆಗಲೇ ಬ್ಯಾಗ್ ಇಟ್ಟು ಮೆಟ್ಟಲಿಳಿಯುತ್ತಿದ್ದ ಮಧು. ಮಧುವಿಗೆ ಸುಮಾರು 40 ವರ್ಷ ದಾಟಿರಬಹುದು. ಕೊಳಕು ಅಂಗಿ, ಪ್ಯಾಂಟು. ಆ ಕಾಂಪೌಂಡಿನಲ್ಲಿ ಸುಮಾರು 12 ಮನೆಗಳಿದ್ದವು. ಓನರಿನ ಮನೆ ಅಂಗಡಿ ಒಂದು ಮೂಲೆಯಲ್ಲಿತ್ತು. ದಿನವೂ ಬೆಳಗ್ಗೆ ಕಾಮನ್ ಏರಿಯಾ ಮಧು ಗುಡಿಸಿ ಕ್ಲೀನ್ ಮಾಡುತ್ತಿದ್ದ. ಹಿಂದೆ ಖಾಲಿ ಜಾಗದಲ್ಲಿ ಒಂದು ಚಿಕ್ಕ ಶೆಡ್ ಇದ್ದು ಅಲ್ಲಿ ಏನೇನೋ ಒಂದಿಷ್ಟು ಸಾಮಾನುಗಳಿದ್ದವು. ಮಧು ಅಲ್ಲಿಯೇ ಮಲಗುತ್ತಿದ್ದುದು. ಅಂಗಡಿಯಲ್ಲಿ ಮೂಟೆ ಎತ್ತಿಡುವುದು, ಕಟ್ಟುವುದು, ಹೀಗೆ ಸದಾ ಯಾವುದಾದರೂ ಕೆಲಸದಲ್ಲಿ ನಿರತನಾಗಿರುತ್ತಿದ್ದ. ಬೇಕಾದರೆ ಸಣ್ಣ ಪುಟ್ಟ ಕೆಲಸ ಅವನಿಗೆ ಹೇಳಿ ಅಂತ ಬಾಯಲ್ಲಿ ಹೇಳಿದ್ದಷ್ಟೇ. ಓನರ್ ಅವನಿಗೆ ಸ್ವಲ್ಪವೂ ಬಿಡುವು ನೀಡುತ್ತಿರಲಿಲ್ಲ. ಅಂಗಡಿ ಕೆಲಸ ಮುಗಿದರೆ ಮನೆ ಕೆಲಸ ಯಂತ್ರದಂತೆ ದುಡಿಸಿಕೊಳ್ಳುತ್ತಿದ್ದರು. ಅವನು ತಲೆಯಾಡಿಸುವುದು, ನಗುವುದು ಬಿಟ್ಟರೆ ಮಾತನಾಡುತ್ತಲೇ ಇರಲಿಲ್ಲ. ಕಾಂಪೌಂಡಿನ ಒಳಗೆಲ್ಲ ತುಂಬ ಸ್ವಚ್ಛವಾಗಿಡುತ್ತಿದ್ದ. ಹಬ್ಬ ಹುಣ್ಣಿಮೆಗಳಲ್ಲಿ ಏನಾದರೂ ತಿನಿಸು ಅಥವಾ ಹಣ ಕೊಟ್ಟರೆ ಸುಮ್ಮನೆ ತೆಗೆದುಕೊಳ್ಳುತ್ತಿದ್ದ. ಯಾವ ಹೆಚ್ಚಿನ ಪ್ರತಿಕ್ರಿಯೆಯೂ ಇರುತ್ತಿರಲಿಲ್ಲ. ಏನಾದರೂ ಕೇಳಿದರೆ ನಕ್ಕು ಇಲ್ಲವೇ ತಲೆಯಾಡಿಸಿ ಹೋಗಿಬಿಡುತ್ತಿದ್ದ. ಎಲ್ಲಿ ಹಾಳಾಗಿ ಹೋದ್ಯೋ ಬಾರೋ, ಅರಕ್ಷಣ ಕಣ್ಮರೆಯಾದರೂ ಓನರ್ ಕಿರುಚುತ್ತಿದ್ದ. ಇವನೇನು ಮೂಕನೇ ಅನಿಸಿದ್ದುಂಟು ರಮೇಶನಿಗೆ. ಮಳೆಗಾಲದ ಅದೊಂದು ರಜಾದಿನ ಏನೋ ಸಾಮಾನು ತರಲು ಹೋಗಿದ್ದ ರಮೇಶ ಬರುವಾಗ ಮಳೆ ಜೋರಾಗಿತ್ತು. ಕೈಯಲ್ಲಿ ಕೊಡೆ ಹಿಡಿದು ಮನೆಯ ಹತ್ತಿರ ಬರುವಾಗ ಸುಶ್ರಾವ್ಯವಾಗಿ ಹಾಡುವುದು ಕೇಳಿಸಿತು. ಬಹಾರೋ ಪೂಲು ಬರಸಾವೋ ಮೇರಾ ಮೆಹಬೂಬು ಆಯಾ. ಮುಚ್ಚಿದ ಅಂಗಡಿಯ ಮೆಟ್ಟಲಲ್ಲಿ ಕುಳಿತು ಮಧು ಹಾಡುತ್ತಿದ್ದ. ಅವನ ಮೈ ಮಳೆಯಲ್ಲಿ ನೆನೆದು ಒದ್ದೆಯಾಗಿತ್ತು. ಬಹುಶಃ ಕಂಠ ಪೂರ್ತಿ ಕುಡಿದಿದ್ದ. ಪಾಪ, ಅರ್ಧ ಆಯಸ್ಸೇ ಸವಿಯುತ್ತಾ ಬಂದಿದೆ. ಈ ಮನುಷ್ಯನಿಗೆ ಏನೇನು ಕನಸುಗಳಿತ್ತೋ. ಕತ್ತಲ ಹಾದಿಯಲ್ಲಿ ನಡೆಯಬಹುದು, ಕನಸುಗಳೇ ಇಲ್ಲದ ಹಾದಿಯಲ್ಲಿ ನಡೆಯುವುದು ಕಷ್ಟ ಎಂಬ ಮಾತಿದೆಯಲ್ಲ, ಬೆಳಗ್ಗೆಯಿಂದ ರಾತ್ರಿಯವರೆಗೂ ಯಜಮಾನನ ಕೂಗು ಕೇಳುತ್ತಾ ಕತ್ತೆ ಚಾಕರಿಯ ಬದುಕು ಸವೆಸುವುದು ಒಂದು ಶಾಪವೇ ಸರಿ. ಪುರುಸೊತ್ತಿನಲ್ಲಿ ಮಧು ಹಾಡುವುದು ಕಂಡು ರಮೇಶನಿಗೆ ಅಚ್ಚರಿಯೂ ಆಯಿತು. ಓನರ್ ಎಲ್ಲಾದರೂ ಹೋಗಿರಬಹುದೇ? ಅನಾಥ ಬದುಕಿನ ಬಗ್ಗೆ ಎಲ್ಲರ ಅನುಕಂಪವಿತ್ತು. ಅವನ ಹಣೆ ಬರಹ ಬದಲಾಗಲಿಲ್ಲ. ಆಗಿನ್ನೂ ಮೊಬೈಲ್ ಬಂದಿರಲಿಲ್ಲ. ಬಂದಿದ್ದರೆ ರಮೇಶ ಅವನ ಹಾಡನ್ನು ರೆಕಾರ್ಡ್ ಮಾಡಿದ್ದರೆ ರಾನು ಮಂಡಲ್ ರೀತಿ ಅವನ ಭವಿಷ್ಯ ಬದಲಾಗುತ್ತಿತ್ತೇನೋ. ಆದರೆ ಆ ಅದೃಷ್ಟ ಅವನಿಗಿರಲಿಲ್ಲ. ರಮೇಶ ಅಲ್ಲಿಂದ ವರ್ಗಾವಣೆಯಾಗಿ ಬರುವಾಗಲೂ ಮನೆ ಸಾಮಾನು ಲಾರಿಗೆ ಹಾಕಲು ಸಹಕರಿಸಿದ ಅವನಿಗೆ ರಮೇಶ ಹಣ ಕೊಟ್ಟಾಗ ತಲೆ ಅಲ್ಲಾಡಿಸಿ ತೆಗೆದುಕೊಂಡು ಅಂಗಡಿಯ ಕಡೆ ನಡೆದು ಬಿಟ್ಟಿದ್ದ. ಈಗಲೂ ಆ ಹಾಡು ಕೇಳಿದಾಗ ರಮೇಶನಿಗೆ ಅಂಗಡಿಯ ಮೆಟ್ಟಲಲ್ಲಿ ಕುಳಿತು ಹಾಡುವ ಮಧುವೇ ನೆನಪಿಗೆ ಬರುತ್ತಾನೆ. ನಮಸ್ಕಾರಗಳು.